ಜಯ ಭಾರತ ಜನನಿಯ ತನುಜಾತೆ. ನಮ್ಮ ಕರ್ನಾಟಕದ ನಾಡಗೀತೆಯನ್ನು ಬರೆದಂತಹ kuvempu 20ನೇ ಶತಮಾನದ kannada ಸಾಹಿತ್ಯದ ಅಗ್ರಗಣ್ಯ ಕವಿ, ನಾಟಕಕಾರ, ಕಾದಂಬರಿಕಾರ ಮತ್ತು ವಿಮರ್ಶಕರು. ಇವರು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಗಿ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ. ಅವರ ನಿಜವಾದ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಮೊದಲಿಗೆ ಅವರು 1929ರಲ್ಲಿ mysuru ನ ಮಹಾರಾಜ ಕಾಲೇಜಿನಲ್ಲಿ kannada ಭಾಷೆಯ ಉಪನ್ಯಾಸಕರಾಗಿ ತಮ್ಮ ಶೈಕ್ಷಣಿಕ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದರು. ಅಲ್ಲದೆ kannada ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು. kannada ಭಾಷೆಯ ಮೇಲೆ ಅವರಿಗಿದ್ದಂಥ ಅಭಿರುಚಿ ಅವರನ್ನ ಸಾಹಿತ್ಯ ಲೋಕಕ್ಕೆ ಕೊಂಡೊಯ್ಯಿತು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎನ್ನುತ್ತಾ kannada ಅಭಿಮಾನವನ್ನ ಅಕ್ಷರಗಳ ಮೂಲಕ ಎಲ್ಲರಿಗೂ ತೋರಿಸಿದರು. ನಿಮಗೆ ತಿಳಿದಿರಬಹುದು, ಶ್ರೀರಾಮಾಯಣ ದರ್ಶನಂ ಇದು kuvempu ಅವರ ಅತ್ಯಂತ ಪ್ರಸಿದ್ಧ ಕೃತಿಯಾಗಿದೆ. ಇದು ರಾಮಾಯಣದ ಕಥೆಯನ್ನ ಕನ್ನಡದಲ್ಲಿ ಮರುಬಿಚ್ಚಿಡುತ್ತದೆ ಮತ್ತು ಭಾರತೀಯ ಸಂಸ್ಕೃತಿಯನ್ನ ಮಹಾಕಾವ್ಯ ರೂಪದಲ್ಲಿ ಪ್ರಸ್ತುತಪಡಿಸುತ್ತದೆ. ಹೀಗೆ kuvempu ಅವರು ಕನ್ನಡದ ಕಂಪನ್ನ ಕತೆ, ಕಾದಂಬರಿ, ಕೃತಿ, ನಾಟಕಗಳ ಮೂಲಕ ಸಾರಿದ್ದಾರೆ. ಹಾಗಿದ್ರೆ ಬನ್ನಿ ಈ ಕೃತಿ ಕಾವ್ಯಗಳ ಬಗ್ಗೆ ಒಂದಿಷ್ಟು ತಿಳಿಯೋಣ. ಕಾವ್ಯಗಳು: ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕಥನ ಕವನಗಳು, ಪ್ರೇಮ ಕಾಶ್ಮೀರ. ಹಾಗೆ ಜೀವನ ಚರಿತ್ರೆ ಅಂತ ಬಂದ್ರೆ ಸ್ವಾಮಿ ವಿವೇಕಾನಂದರ ಅವರ ಚರಿತ್ರೆ, ಶ್ರೀ ರಾಮಕೃಷ್ಣ ಪರಮಹಂಸವರ ಚರಿತ್ರೆ ಹಾಗೂ ಕಾನೂರು ಹೆಗ್ಗಡತಿ ಮೊಲೆಗಳಲ್ಲಿ ಮದುಮಗಳು ಎಂಬ ಕಾದಂಬರಿಗಳನ್ನ ಕೂಡ ರಚನೆ ಮಾಡಿದ್ದಾರೆ. ಇನ್ನು ಆತ್ಮಚರಿತ್ರೆಯಾದ ನೆನಪಿನ ದೋಣಿಯಲ್ಲಿ ಮತ್ತು ಹೀಗೆ ಹಲವಾರು ಪ್ರಬಂಧ, ಕಥೆಗಳು, ಸಾಹಿತ್ಯ ವಿಮರ್ಶೆ, ಮಕ್ಕಳ ಕಥೆಗಳು, ಕವನಗಳು ರಚನೆ ಮಾಡಿದ್ದಾರೆ. kuvempu ಅವರ ಕೃತಿಗಳು ಭಾರತೀಯ ಸಂಸ್ಕೃತಿಯನ್ನ ಹೊಗಳುತ್ತವೆ ಮತ್ತು ಅದರ ಮೌಲ್ಯಗಳನ್ನ ತಿಳಿ ಹೇಳುತ್ತವೆ. kuvempu ಅವರ kannada ಭಾಷೆಯನ್ನ ಅತ್ಯಂತ ಸುಂದರವಾಗಿ ಬಳಸಿದ್ದಾರೆ. ಅವರ ಕವಿತೆಗಳು ಮತ್ತು ನಾಟಕಗಳು kannada ಭಾಷೆಯ ಸೌಂದರ್ಯವನ್ನ ಪ್ರದರ್ಶಿಸುತ್ತದೆ. ಈ ಮಹಾನ್ ವ್ಯಕ್ತಿಯ 113ನೇ ಹುಟ್ಟುಹಬ್ಬದ ಪ್ರಯುಕ್ತ ಗೂಗಲ್ ಅಂದ್ರೆ ಕವಿ kuvempu ಅವರ ದೊಡ್ಡ ಕಲ್ಲಿನ ಮೇಲೆ ಕುಳಿತು sahitya ಬರೆಯುತ್ತಿದ್ದಾರೆ ಎಂದು ತನ್ನ ಡೂಡಲ್ ಮೂಲಕ ನೆನಪಿಸಿಕೊಂಡಿದೆ.
ಇವರ sahitya ಸಾಧನೆಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ sahitya ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳು ಅವರನ್ನ ಅರಸಿ ಬಂದವು. ಇವರ ಬರಹದ ಜೊತೆಗೆ ಬದುಕಿರುವ ರೀತಿ, ಆ ಪಯಣ ಪ್ರತಿಯೊಬ್ಬರಿಗೂ ಆದರ್ಶವಾಗುತ್ತದೆ. kuvempu ಅವರು kannada ಸಾಹಿತ್ಯದ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರು. ಅವರ ಕೃತಿಗಳು ಅನೇಕ ಜನರನ್ನ ಪ್ರೇರಣೆಗೊಳಿಸಿವೆ ಮತ್ತು kannada ಸಾಹಿತ್ಯದ ಸಂಪತ್ತನ್ನು ಹೆಚ್ಚಿಸಿವೆ. kuvempu ಅವರ ಸಾಹಿತ್ಯವು kannada ಸಾಹಿತ್ಯದ ಅಮೂಲ್ಯವಾದ ನಿಧಿಯಾಗಿದೆ.